ಸುಲಭಕ್ಕೆ ಬಿಟ್ಟು ಹೋಗದ sarpa sambhanda. ಅದಕ್ಕೆ ಹುಣ್ಣಿಮೆಯ ರಾತ್ರಿಗಿಂತ ಪ್ರಶಸ್ತವಾದದ್ದು ಮತ್ತೊಂದಿಲ್ಲ. ಈತ ಹೇಮಂತ್ ಕಿರಿಚ್ತಾ ಇದ್ದಾನೆ, ಕಾನನ ಬೆಚ್ಚಿ ಬೀಳುವಂತೆ. ಈತನ ಹುಡುಗಿಯರು ಅರಚುತ್ತಿದ್ದಾರೆ, ಹೆಣ್ಣು ನಾಗರ ಮುನಿಯುವಂತೆ. ಮನುಷ್ಯನಿಗೆ ಸರ್ಪಗಳ ಪ್ರೈವಸಿಯೇ ಅರ್ಥವಾಗೋದಿಲ್ಲ ಅಂತ ಅಂದುಕೊಂಡ್ಲು ಚಿತ್ರ. ಆದರೆ ವಿಶ್ವನಾಥ್ ಬೇರೆನನ್ನು ಯೋಚನೆ ಮಾಡ್ತಾ ಇದ್ದ. ಕೈಲಿದ್ದ ಗ್ಲಾಸ್ನಲ್ಲಿ ಸೋಡಾ ಬೆರೆತ ವಿಸ್ಕಿ ಗಾಳಿಯಲ್ಲಿ ಊಟೆ ಹೊಡಿತಾ ಇತ್ತು. ಆತನ ಮನಸ್ಸು ಅಲ್ಲಿದ್ದ ಹುಡುಗಿಯರ ಮೇಲೆ ಇರಲಿಲ್ಲ. ಹೇಮಂತ್ನ ಕಡೆಗೆ ಅವನು ತಿರುಗಿಯೂ ನೋಡ್ತಾ ಇರಲಿಲ್ಲ. ಡಿಸ್ಟರ್ಬ್ ಆಗ್ತಾ ಇದ್ದ ಕಾಡಿನ ಮೌನ ಅವನನ್ನ ಕಿರಿಕಿರಿಗೆ ಈಡು ಮಾಡ್ತಾ ಇತ್ತಾದರೂ ಬಂಡೀಪುರದ ಈ ಕಾನನದಲ್ಲಿ ಇಂಥ ನೂರಾರು ಪಾರ್ಟಿಗಳನ್ನ ಆತ ನೋಡಿದ್ದಾನೆ. ಆತ ಹೊರಗಿನ ಪ್ರಪಂಚಕ್ಕೆ ಸೇರಿದವನೇ ಅಲ್ಲವೆಂಬಷ್ಟು ಈ ಕಾಡಿನೊಳಗೆ ಬೆರೆತು ಹೋಗಿದ್ದಾನೆ. ಮನುಷ್ಯನ ಎಲ್ಲ ಕ್ರೌರ್ಯವನ್ನು ಸಹಿಸಿಕೊಂಡು ಹುಣ್ಣಿಮೆಯ ರಾತ್ರಿ ಕೇದಗೆಯ ಪೊದೆ ಹುಡುಕಿಕೊಂಡು ಹೊರಡುವ ಸರ್ಪ ಹಠಗಳು ಅವನಿಗೆ ಚಿತ್ರಾಳಿಗಿಂತ ಚೆನ್ನಾಗಿ ಗೊತ್ತು. ಹಾವುಗಳು ಹಾಗೆಲ್ಲ ಸುಮ್ಮನೆ ನಾಶವಾಗೋದಿಲ್ಲ. ಅವು ಮನುಷ್ಯನಿರುವ ತನಕ ಇರುತ್ತವೆ, ಕೆಲವೊಮ್ಮೆ ಮನುಷ್ಯನಲ್ಲೇ ಇರುತ್ತವೆ. ಅದೆಲ್ಲ ವಿಶ್ವನಾಥ್ನನ್ನ ಕಾಡ್ತಾ ಇದ್ದಿದ್ದು. ಹೇಮಂತ್ನ ಹುಡುಗಿಯರೊಂದಿಗೆ ವ್ಯಾನ್ನಲ್ಲಿ ಬಂಡೀಪುರದ ಕಾಡು ಸುತ್ತಿ ಹಿಂತಿರುಗುವಾಗ ದಾರಿಯಲ್ಲಿ ಒಂದು ಬಿದಿರ ಮೆಳೆಯ ಪಕ್ಕದಲ್ಲಿ ಸಣ್ಣಗೆ ಕಾಳ್ಗಿಚ್ಚು ಕಾಣಿಸಿಕೊಂಡಿತ್ತು. ಈ ಬೇಸಿಗೆಯ ಒಣ ಹವೆಯಲ್ಲಿ ಕಾಳ್ಗಿಚ್ಚು ರಾಕ್ಷಸ ವೇಗದಲ್ಲಿ ಹರಡಿಬಿಡಲು ನಿಮಿಷಗಳಲ್ಲ, ಕ್ಷಣಗಳು ಸಾಕು. ಗೆಸ್ಟ್ ಹೌಸಿಗೆ ತಲುಪಿದವನೇ ಅಲ್ಲಿದ್ದ ಗಾರ್ಡ್ಗಳನ್ನ ಓಡಿಸಿ ಕಿಚ್ಚು ನಂದಿಸುವಂತೆ ಸೂಚನೆ ಮಾಡಿದ್ದ. ಗಾರ್ಡ್ಗಳು ಹಾಗಿರಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ದೊಡ್ಡ ಅಧಿಕಾರಿಗಳು ಕೂಡ ವಿಶ್ವನಾಥ್ನ ಸಲಹೆಗಳನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ತಕ್ಷಣ ಗಾರ್ಡ್ಗಳು ಕಿಚ್ಚು ಬಿದ್ದ ಕಡೆಗೆ ಓಡಿದ್ರು. ಅದೂ ಅಲ್ಲ ವಿಶ್ವನಾಥ್ನನ್ನ ಕಾಡ್ತಾ ಇದ್ದಿದ್ದು. ಅವನು ಕಿಚ್ಚು ಬಿದ್ದ ಜಾಗದಲ್ಲಿ ಕಳೆದ ವರ್ಷ ಇದೇ ರಣಬೇಸಿಗೆಯ ದಿನಗಳಲ್ಲಿ ಮನುಷ್ಯನಿಗಿಂತ 1.5 ಪಟ್ಟು ಉದ್ದವಿದ್ದ ಹೆಬ್ಬಾವೊಂದನ್ನ ನೋಡಿದ್ದ. ಅದು ಅವನ 2 ರೆಟ್ಟೆಗಳ ಗಾತ್ರಕ್ಕಿತ್ತು. ಈ ವರ್ಷವೂ ಅದು ಮತ್ತೆ ಅದೇ ಬಿದಿರು ಮೆಳೆಗೆ ಬಂದಿದ್ರೆ? ವಿಶ್ವನಾಥ್ಗೆ ಗೊತ್ತು, ಹಾವುಗಳು ಒಂದೇ ಜಾಗಕ್ಕೆ ವರ್ಷದ ನಿಶ್ಚಿತ ದಿನಗಳಲ್ಲಿ ಸುಮ್ಮನೆ ಬರೋದಿಲ್ಲ. ಹೋದ ವರ್ಷ ಬಿದಿರು ಮೆಳೆಯಲ್ಲಿ ಅದು ಮೊಟ್ಟೆ ಇಟ್ಟಿತ್ತು. ಈ ಬಾರಿಯೂ ಒಂದಿದ್ರೆ, ಮೊಟ್ಟೆ ಇಟ್ಟಿದ್ರೆ, ಕಿಚ್ಚು ಬಿದಿರು ಮೆಳೆಯನ್ನ ಆವರಿಸ್ಕೊಂಡ್ಬಿಟ್ಟಿದ್ರೆ? ಗ್ಲಾಸು ನೆಲಕ್ಕಿಟ್ಟುಬಿಟ್ಟ ವಿಶ್ವನಾಥ್. ಅದೇಕೋ ಅವನಿಗೆ ನೆಮ್ಮದಿಯಾಗಿ ಕುಳಿತು ಕುಡಿಯಲು ಆಗ್ತಾ ಇಲ್ಲ ಅಂತ ಅನ್ನಿಸ್ತು. ಶ್ಯಾಂಪೈನ್ನ ನೊರೆಯಲ್ಲಿ ಮೈಮರೆತ ಗುಂಪನ್ನು ಬೇಸರದಿಂದ ನೋಡಿ ಸದ್ದಿಲ್ಲದೆ ಅಲ್ಲಿಂದ ಎದ್ದು ಹೋದ. ಗೆಸ್ಟ್ ಹೌಸ್ನ ಹಿಂಭಾಗದಲ್ಲಿ ಜೀಪ್ ನಿಂತಿತ್ತು. ಕೈಲಿದ್ದ ಸಿಗರೇಟು ನೆಲಕ್ಕಾಕಿ ಅದು ಪೂರ್ತಿ ಆರೋ ತನಕ ನೆಲಕ್ಕೆ ನೊರೆದು ಜೀಪಿನ ಒಳಕ್ಕೆ ಎಡಗಾಲಿಟ್ಟು ಸ್ಟೇರಿಂಗ್ ಹಿಡ್ಕೊಂಡ.
ನಿಮ್ಮ ಜೊತೆಗೆ ನಾನು ಬರ್ಲಾ? ಇದ್ದಕ್ಕಿದ್ದಂತೆ ಜೀಪಿನ ಎಡಬದಿಯಿಂದ ಎದ್ದು ಬಂದ ದನಿ ಕೇಳಿ ಒಂದು ಕ್ಷಣ ಬೆಚ್ಚಿ ಬಿದ್ದ. ಚಿತ್ರ ನಗುತ್ತಾ ನಿಂತಿದ್ದಳು. ಎಲ್ಲಿಗೆ ಬರ್ತೀರಿ? <laughs> ನಕ್ಕು ಕೇಳ್ದ. ಹಾವು ನೋಡೋಕೆ ಅಂದಳು ಚಿತ್ರ. ನಾನು ಹೋಗ್ತಿರೋದು ಮೊಟ್ಟೆ ನೋಡೋಕೆ, ಹೆಬ್ಬಾವಿನದು. ಜೀಪ್ ಹತ್ಕೊಳ್ಳಿ, ಅಕಸ್ಮಾತ್ ಹಾವು ಸಿಕ್ಕರೆ ಹೆದರ್ಕೋಬೇಡಿ, ಎಲ್ಲ ಹಾವು ಕಚ್ಚಲ್ಲ ನಿಮ್ ಹೇಮಂತ್ ಥರ. ನೀವು ಶಾಂಪೇನ್ ಕುಡಿಯೋಲ್ವಾ? ಆಕ್ಸಿಲರೇಟರ್ ತುಳಿಯುತ್ತಾ ಕೇಳ್ದ. ಚಿತ್ರ ತಕ್ಷಣ ಉತ್ತರಿಸಲಿಲ್ಲ. ಅನತಿ ಹೊತ್ತಿನ ನಂತರ ಜೀಪು ಬಂಡೀಪುರದ ಕಾಡಿನ ಒಡಲು ಸೀಳ್ಕೊಂಡು ಪಕ್ಕದ ಮುದುಮಲೈ ಅರಣ್ಯದ ಕಡೆಗೆ ಓಡ್ತಾ ಇತ್ತು. ದೂರದಲ್ಲೆಲ್ಲೋ ಗಾರ್ಡ್ಗಳು ಆರಿಸಿದ ಕಾಳ್ಗಿಚ್ಚಿನ ದಟ್ಟ ಹೊಗೆ ಹುಣ್ಣಿಮೆಯ ಆಕಾಶಕ್ಕೆ ಅಡರಿಕೊಂಡು ಚಂದ್ರನನ್ನ ಮಂಕಾಗಿಸ್ತಾ ಇತ್ತು. ಬಿದಿರ ಮೆಳೆ ತಲುಪುವ ಹೊತ್ತಿಗೆ ಕಿಚ್ಚು ಪೂರ್ತಿಯಾಗಿ ಆರಿತ್ತು. ಗಾರ್ಡ್ಗಳು ಹೊರಟು ಹೋಗಿದ್ರು. ಮೊಳಕಾಲ ತನಕ ಕಾಲನ್ನ ಅಪ್ಪಿಕೊಂಡಿದ್ದ ಗಂಬೂಟು ಬಿಚ್ಚಿ ಚಿತ್ರಾಳಿಗೆ ಹಾಕಿಕೊಳ್ಳಲು ಹೇಳಿ ಬಿದಿರು ಮೆಳೆಯ ಕತ್ತಲಿನ ಒಳಕ್ಕೆ 5 ಸೆಲ್ಲಿನ ಟಾರ್ಚ್ ಬೆಳಕು ನುಗ್ಗಿಸುತ್ತಾ ಅಭ್ಯಾಸ ಬಲದಿಂದ ಎಂಬಂತೆ ನಡೆಯತೊಡಗಿದ ವಿಶ್ವನಾಥ್. ಅವನ ಕಣ್ಣುಗಳು ನರ್ತಿಸುತ್ತಿದ್ದ ಟಾರ್ಚಿನ ಬೆಳಕಿನೊಂದಿಗೆ ಕದಲ್ತಾ ಇದ್ವು. ಪೂರ್ತಿಯಾಗಿ ಬಿದಿರು ಮೆಳೆಯ ಮಧ್ಯಕ್ಕೆ ನುಗ್ಗಿದವನು ಅಲ್ಲಿ ಗಕ್ಕನೆ ನಿಂತ. ಎರಡು ಕ್ಷಣ ಸುತ್ತಲಿನ ಪರಿಸರವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ದ. ಆಮೇಲೆ ನಿಧಾನವಾಗಿ ಜೇಬಿನಿಂದ ಹೊರತೆಗೆದ ಕರ್ಚೀಫನ್ನ ಕೈಗೆ ಸುತ್ತಕೊಂಡು ನೆಲಕ್ಕೆ ಕೈಯಿಟ್ಟ. ಆಗ ನೋಡಿದಳು ಚಿತ್ರ, ಹೆಬ್ಬಾವಿನ ಎರಡು ಬಿಳೀ ಮೊಟ್ಟೆ. ಹಾವು ಬಂದ್ಬಿಟ್ರೆ? ಬೆದರಿದ ದನಿಯಲ್ಲಿ ಕೇಳಿದಳು. ಅದು ಬರಲ್ಲ, ಕಿಚ್ಚು ಉರಿಯೋದನ್ನ ಕಣ್ಣಾರೆ ನೋಡಿರುತ್ತೆ, ಇನ್ನು ಬರೋದಿಲ್ಲ. ಈಗಷ್ಟೇ ಅಲ್ಲ, ಮುಂದಿನ ವರ್ಷವೂ ಅದು ಇಲ್ಲಿಗೆ ಬರೋದಿಲ್ಲ. ಹಾವು ನಿಸರ್ಗದಿಂದ ಪಾಠ ಕಲಿಯುತ್ತೆ, ಮನುಷ್ಯನ ಹಾಗಲ್ಲ. ಅತ್ಯಂತ ಮೆಲುದನಿಯಲ್ಲಿ ವಿವರಿಸಿದ ವಿಶ್ವನಾಥ್. ಕಾಡು ಇದ್ದಕ್ಕಿದ್ದಂತೆ ಗೌವೆಂದಿತ್ತು. ಸಣ್ಣಗೆ ಕಂಪಿಸಿದ ಚಿತ್ರ ವಿಶ್ವನಾಥ್ನ ಮುಂಗೈ ಹಿಡ್ಕೊಂಡು ಅವನ ಇನ್ನೊಂದು ಕೈಯಲ್ಲಿ ಮೊಟ್ಟೆಗಳನ್ನ ಸುತ್ತಿಕೊಂಡ ಕರ್ಚೀಫಿತ್ತು. ಅವರಿಬ್ಬರು ಹಾಗೆ ಮೆಲುದನಿಯಲ್ಲಿ ಮಾತನಾಡುತ್ತಾ ಬಿದಿರ ಮೆಳೆಯಿಂದ ಈಚೆಗೆ ಬರೋದಕ್ಕೂ ರಸ್ತೆ ಪಕ್ಕದ ಟೀಕ್ ಮರದ ತುದಿಗೆ ಕುಳಿತ ಸಿದ್ಧರ ಹಕ್ಕಿಯೊಂದು ವಿಕಾರವಾಗಿ ಕೇಕೆ ಹೊಡೆದು ಆಕಾಶದಲ್ಲಿ ಲಗಾಟಿ ಹಾಕುತ್ತಾ ಕಣ್ಮರೆಯಾಗುವುದಕ್ಕೂ ಸರಿಹೋಯಿತು. ಸನ್ನಿವೇಶ ಬದಲಾಗ್ತಾ ಇದೆ. ಗುಣಶಾರಿ ಚೀರಲಿಲ್ಲ, ಬೆಚ್ಚಲಿಲ್ಲ, ಬೆದರಲಿಲ್ಲ. ಮಂಜರನ ಕೆನ್ನೆಯ ಮೇಲಿಂದ ಇಳಿದ ಮಂಜಿನಂತಹ ಬೆಳ್ಳಗಿನ ನೊರೆ ಅವಳ ನಗ್ನ ಎದೆಯ ಮೇಲೆ ಬಿದ್ದು ಮೆಲ್ಲನೆ ಒಡೆದು ತುಂತುರಾಗಿ ಸಿಡಿತಾ ಇದ್ರೆ ಏನೆಂದರೆ ಏನೇನು ಆಗಿಲ್ಲವೆಂಬಂತೆ ಮೈ ಮೇಲೆ ಕೊರಡಾಗತೊಡಗಿದ್ದ ಮಂಜರನ ಹೆಣವನ್ನ ಪಕ್ಕಕ್ಕೆ ಸರಿಸಿ ಮೇಲೆದ್ದಳು.
ಮಂಕಾದ ಹುಣ್ಣಿಮೆಯ ಬೆಳದಿಂಗಳಿನಲ್ಲಿ ಅವಳ ನಗ್ನ ದೇಹ ಸಣ್ಣಗೆ ಹೊಳಿತಾ ಇತ್ತು. ದೇಹದ ಉದ್ದಗಲಕ್ಕೂ ಮಂಜರನ ಸುಖದ ಗುರುತುಗಳಿದ್ವು. ನೆಲದ ಮೇಲೆ ಬಿದ್ದಿದ್ದ ಸೀರೆ, ಕುಪ್ಪುಸ ಮತ್ತು ಒಳ ಉಡುಪುಗಳನ್ನ ಎತ್ತಿಕೊಂಡ್ಳು. ಬಣವೆಯ ಪಕ್ಕದಲ್ಲಿ ನಿಂತು ಅದೆಲ್ಲವುಗಳನ್ನ ಧರಿಸುವ ಸಹನೆ ಇರಲಿಲ್ಲ ಗುಣಶಾರಿಗೆ. ಸೀರೆಯನ್ನಷ್ಟೇ ಬಿರ್ರಗೆ ಮೈಗೆ ಸುತ್ತಕೊಂಡು ಎದೆಗೆ ಅಡ್ಡಡ್ಡಲಾಗಿ ಸೆರೆಗೆಳೆದುಕೊಂಡಳು. ಅವಳಿಗೆ ಗೊತ್ತು, ಬಸಿರು ಬಯಸುವ ಹೆಣ್ಣು ಹಾಗೆ ಮೈಥುನವಾದ ತಕ್ಷಣ ಮೊಳಕೆ ಇಳಿದು ಹೋಗುವಂತೆ ಬಿರಬಿರನೆ ನಡೆಯಕೂಡದು. ಅಲ್ಲೇ ಬಣವೆಗೆ ಅನತಿ ದೂರದಲ್ಲಿ ಮಲ್ಲಿಗೆ ಬಳ್ಳಿಯ ಮುಂದೆ ಒಣ ನೆಲದ ಮೇಲೆ ಕೈಲಿದ್ದ ಬಟ್ಟೆಗಳನ್ನೇ ಚೆಲ್ಲಿ ಸುಮ್ಮನೆ ಅಂಗಾತ ಮಲಗಿ ಆಕಾಶಕ್ಕೆ ಕಣ್ತೆರೆದಳು. ಹುಣ್ಣಿಮೆಯ ಚಂದ್ರ ನಿಧಾನವಾಗಿ ಮೋಡಗಳಿಂದ ಈಚೆಗೆ ಬರ್ತಾ ಇದ್ದ. ಜೋಗತಿ ಹೇಳಿದ ಪೌರ್ಣಮಿಯ ಜ್ಯೋತಿಷ ಕರಾರುವಕ್ಕಾಗಿ ನಡೆದು ಹೋಗಿದೆ. ಹಸಿರು ಕಣ್ಣಿನ ಹುಡುಗ ಜೋಗೇರ ಗುಡ್ಡವಿಳಿದು ಬಂದು ತನ್ನೊಳಗೆ ಮೊಳಕೆಯೊಡೆದಿದ್ದಾನೆ. ಹಾಗೆ ಅವನು ತನ್ನಲ್ಲಿ ಭೋರ್ಗರೆಯುತ್ತಿದ್ದ ಅಂತಿಮ ಕ್ಷಣದಲ್ಲೇ ಅದೇಕೆ ಗುಡ್ಡದಿಂದ ಇಳಿದು ಬಂದ ಗೋಧಿ ನಾಗರವು ಅವನನ್ನ ಕಚ್ಚಿಬಿಡ್ತು ಎಂಬ ಪ್ರಶ್ನೆಗೆ ಗುಣಶಾರಿ ಆ ಕ್ಷಣದಲ್ಲಿ ಉತ್ತರ ಹುಡುಕುವ ಪ್ರಯತ್ನವನ್ನೇ ಮಾಡಲಿಲ್ಲ. ಅವಳ ಕಣ್ಣುಗಳು ಈಗ ಜೋಗೇರ ಗುಡ್ಡದ ದೈತ್ಯ ಗಾತ್ರದ ಬಂಡೆಗಳನ್ನ ನೋಡ್ತಾ ಇದ್ವು. ನೆತ್ತಿಯ ಹಿಂದಿನ ಮಲ್ಲಿಗೆ ಬಳ್ಳಿಯೊಳಗಿನಿಂದ ಅರ್ಧ ರಾತ್ರಿ ಹೊತ್ತಿಗೆ ಬಿರಿದ ಮಲ್ಲಿಗೆ ಮೊಗ್ಗುಗಳ ಪರಿಮಳ ಸಣ್ಣಗೆ ಮೈಮನಗಳನ್ನ ಸುತ್ತಕೊಳ್ತಾ ಇತ್ತು. ಮಂಜರನ ತೆಕ್ಕೆಯಲ್ಲಿ ಸಳಸಳನೆ ಬೆವೆತ ಗುಣಶಾರಿಯ ದೇಹ ಅಂಗಳದಲ್ಲಿ ಬೀಸತೊಡಗಿದ ಗಾಳಿಯಲ್ಲಿ ನಿಧಾನವಾಗಿ ಒಣಗ್ತಾ ಇತ್ತು. ಕಣ್ಣುಗಳಲ್ಲಿನ ಸುಖ ಪೂರ್ತಿಯಾಗಿ ಕರಗಿ ಆಳಕ್ಕೆ ಇಳಿದು ಗುಣಶಾರಿ ಜೀವನದಲ್ಲೇ ಮೊದಲ ಬಾರಿಗೆ ಸಂತುಷ್ಟಳಾದ ಹೆಂಗಸಿನಂತೆ ಗೋಚರಿಸ್ತಾ ಇದ್ಲು. ಅವಳ ಕಣ್ಣಲ್ಲಿ ಈಗ ಮಂಜರ ಇರಲಿಲ್ಲ, ಮಗುವಿತ್ತು. ರಾತ್ರಿಯ ಮೂರನೆಯ ಜಾವದ ಹೊತ್ತಿಗೆ ಮೆಲ್ಲನೆ ಎದ್ದು ಸಡಿಲಗೊಂಡ ಸೀರೆಯನ್ನ ಮತ್ತೆ ಬಿರ್ರಗೆ ಮಾಡಿಕೊಂಡು ಮನೆಯೊಳಕ್ಕೆ ನಡೆದು ಹೋದಳು. ಗುಣಶಾರಿಗೆ ಗೊತ್ತು, ಮಾರನೆಯ ದಿನದ ಮುಂಜಾನೆ ಎಂಬುದು ಮಂಜರನ ಸಾವಿನ ಸುದ್ದಿಯೊಂದಿಗೆ ಬಿಚ್ಚಿಕೊಳ್ಳುತ್ತದೆ. ಅದನ್ನ ಮೊದಲು ನೋಡುವವನೇ ಸೀತಾರಾಮು. ಮನೆಯ ಆಳುಮಗ ಸತ್ತ ಅಂತ ಧಾವಂತಗೊಳ್ಳುವ ಬದಲು ನಾಗರ ಕಣ್ಣಿನ ಪೀಡೆ ತೊಲಗಿ ಹೋಯಿತು ಅಂತ ನಿಟ್ಟುಸಿರು ಬಿಡ್ತಾನೆ. ಸ್ವಭಾವತಃ ಅಳ್ಳೆದೆಯವನಾದ ಸೀತಾರಾಮುವಿಗೆ ಆಗಂತುಕರು ಅಂದ್ರೆ ಭಯ, ಹಾವುಗಳು ಅಂದ್ರೆ ಭಯ, ರಾತ್ರಿಗಳು ಅಂದ್ರೆ ಭಯ. ಅವನೊಂದು ವಿಚಿತ್ರ ಜೀವಿ. ವರ್ಷ 40ಆದರೂ ಅವನ ಕೈಕಾಲು ಗಂಡಸರಿಗೆ ಬೆಳೆದಂತೆ ಬೆಳೆದಿಲ್ಲ, ರೆಟ್ಟೆಗಳು ಸ್ಥಿರಗೊಂಡಿಲ್ಲ. ಅವನಲ್ಲಿ ಉಣ್ಣುವ ತಿನ್ನುವ ಶುದ್ಧ ಗಂಡಸಿನಂತೆ ಮೈಥುನಕ್ಕೆ ಸಜ್ಜಾಗುವ ಆಸೆಗಳೇ ಕಡಿಮೆ. ರಾತ್ರಿ ಇಡೀ ಸುಮ್ಮನೆ ಕೂತಿರ್ತಾನೆ. ಕೆಲವೊಮ್ಮೆ ಗಾಢ ನಿದ್ರೆಯಲ್ಲಿರುವ ಗುಣಶಾರಿಯನ್ನ ಕಂಡು ಕಿಲಿಕಿಲಿ ನಗ್ತಾನೆ, ತನ್ನಲ್ಲಿ ತಾನೇ ಮಾತಾಡ್ಕೊಳ್ತಾನೆ. ಎಷ್ಟೋ ವರ್ಷಗಳಿಗೆ ಒಮ್ಮೆ ಎಂಬಂತೆ ಗುಣಶಾರಿಯ ಬೆನ್ನು ತಾಕುತ್ತಾನೆ. ಅವನ ರೋಮಾಂಚನಗಳು ಅಷ್ಟಕ್ಕೆ ಮುಗಿದು ಹೋಗ್ತವೆ. ಗುಣಶಾರಿಗೆ ಮದುವೆಯಾದ ಈ 16 ವರ್ಷಗಳಲ್ಲಿ ಯಾವತ್ತೂ ಆ ಸೀತಾರಾಮು ತನ್ನ ಗಂಡ, ತನ್ನನ್ನು ಆಳುವ ಪುರುಷ ಅಂತ ಅನಿಸಿಯೇ ಇಲ್ಲ.
ಆದರೆ ಸೀತಾರಾಮು ಹೊರ ಜಗತ್ತಿಗೆ ಇಂಥ ವಿಲಕ್ಷಣತೆಗಳ ಯಾವುವೂ ಗೊತ್ತು ಮಾಡಿಕೊಡದ ಅಪ್ಪಟ ಗಂಡು. ಅವನ ಮೈಕಟ್ಟು ಆಳ್ತನಗಳ ಬಗ್ಗೆ ಓರಗೆಯವರಿಗೆ ಕೊಂಚ ಗೇಲಿ ಇತ್ತಾದರೂ ಅವರ್ಯಾರೂ ಸೀತಾರಾಮುವನ್ನ ಎದುರ ಎದುರು ಛೇಡಿಸಿದವರಲ್ಲ. 16 ಅಂಕಣದ ಮನೆ ಮತ್ತು 113 ಎಕರೆ ಹೊಲದ ಒಡೆಯ ಸೀತಾರಾಮು ಊರ ಜನಕ್ಕೆ ಯಾವತ್ತೂ ಹಾಸ್ಯದ ವಸ್ತುವಲ್ಲ. ಮೂಗಿನ ಕೆಳಗೆ ಆತ ಬೆಳೆಸಿಕೊಂಡಿದ್ದ ಗುಬುರು ಮೀಸೆಗಳಲ್ಲಿ ಸೀತಾರಾಮು ತನ್ನ ಎಲ್ಲ ಬಲಹೀನತೆಗಳನ್ನ ಅಡಗಿಸಿಟ್ಕೊಂಡಿರ್ತಾ ಇದ್ದ. ಪಂಚಾಯಿತಿ ಕಟ್ಟೆಯಲ್ಲಿ ತುಂಬಾ ಗಂಭೀರವಾಗಿ ಕೂರ್ತಾ ಇದ್ದ. ಅಪರೂಪಕ್ಕ ಆಡಿದ್ರೂ ಕಡ್ಡಿ ಮುರಿದಂತೆ ಮಾತಾಡ್ತಾ ಇದ್ದ. ಸೀತಾರಾಮು ಯಾವತ್ತೂ ಯಾರ ಎದುರಿಗೂ ಸಾಲಕ್ಕೆ ಕೈಚಾಚಿದವನಲ್ಲ. ಕೊಟ್ಟ ಸಾಲವನ್ನ ಯಾವ ಪರಿಸ್ಥಿತಿಯಲ್ಲೂ ಕಳೆದುಕೊಂಡವನಲ್ಲ. ಸಣ್ಣದೊಂದು ವಿಷಯಕ್ಕೂ ನಗೆ ಪಾಟಲಿಗೆ ಈಡಾದವನಲ್ಲ. ಅವನೊಂದಿಗೆ ಅಲ್ಪ ಸ್ವಲ್ಪ ಸಲಿಗೆಯಿಂದ ಇದ್ದಿದ್ದ ಒಬ್ಬಿಬ್ಬರು ಗೆಳೆಯರು, ಏನ್ ಸೀತಾರಾಮಣ್ಣ, ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಮನೆಯಾಗ ತೊಟ್ಲ ತೋಗ್ಲಿಲ್ಲ, ಪ್ಯಾಟಿ ಕಡಿ ಡಾಕ್ಟರ್ಗೆ ತೋರಿಸ್ಕೊಂಡ್ರ ಬರಬಾರ್ದೇನು ಅಂತ ಯಾವುದೇ ಕುಹಕವಿಲ್ಲದೆ ಕೇಳಿದಾಗ, ಆಗದಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಿತ್ತು, ಇನ್ಮ್ಯಾಲ ಏನಾಗ್ತಿದ್ದಾವು, ಯಾವ ಡಾಕ್ಟ್ರಿಗೆ ತೋರಿಸ್ ಏನು ಉಪಯೋಗ ಅಂದ್ಬಿಡ್ತಾ ಇದ್ದ. ಹೋಗ್ಲಿ, ಇನ್ನೊಂದು ಲಗ್ನನಾರ ಆಗ್ಬಾರ್ದಾ ಅಂತ ಕೇಳಿದ್ರೆ, ಛೇ ಛೇ ಎಂದಷ್ಟೇ ಉದ್ಗರಿಸಿ ಮಾತು ಬದಲಾಯಿಸ್ಬಿಡ್ತಾ ಇದ್ದ. ಅಂತಹ ಸೀತಾರಾಮು ನಗೆಯ ವಸ್ತುವಾಗ್ತಾ ಇದ್ದಿದ್ದು ಒಬ್ಬ ಗುಣಶಾರಿಯ ಮುಂದೆ ಮಾತ್ರ. ರಾತ್ರಿಗಳಲ್ಲಿ ತನ್ನ ನಿಶ್ಯಕ್ತ ಕೈಕಾಲುಗಳ ಹಾಸಿಗೆಯಲ್ಲಿ ಅಂಗವಿಕಲ ಮಕ್ಕಳಂತೆ ಸರದಾಡೋದನ್ನ ಕಂಡ ಗುಣಶಾರಿ ಬಿದ್ದು ಬಿದ್ದು ನಗ್ತಾ ಇದ್ಲು. ಅದಕ್ಕೆ ಪ್ರತೀಕಾರವೆಂಬಂತೆ ಗುಣಶಾರಿ ಗಾಢ ನಿದ್ರೆಯಲ್ಲಿದ್ದಾಗ ಅವಳಿಗೂ ಗೊತ್ತಾಗದಂತೆ ಕಿಲಿಕಿಲಿ ನಕ್ಕು ಬಿಡ್ತಾ ಇದ್ದ ಸೀತಾರಾಮ್. ಒಟ್ಟಿನಲ್ಲಿ ಅವರಿಬ್ಬರ ದಾಂಪತ್ಯ ಎಷ್ಟೋ ವರ್ಷಗಳಿಂದ ಈ ಎರಡು ಅರ್ಥಹೀನ ನಗೆಗಳ ಮಧ್ಯೆ ನೀರಸವಾಗಿ ಕಳೆದು ಹೋಗಿತ್ತು. ಗುಣಶಾರಿಯ ಕಡೆಗೆ ಸೀತಾರಾಮುವಿಗೆ ಇಷ್ಟಾದರೂ ಒಂದು ಪ್ರೀತಿ ಇತ್ತು. ಅದು ಆಕರ್ಷಣೆ ಅಲ್ಲದೆ ಇರಬಹುದು, ಒಂದು ನಿಸ್ಸಹಾಯಕ ಸೌಮ್ಯ ಪ್ರೀತಿ. ಆ ಬೆಳದಿಂಗಳ ರಾತ್ರಿ ತುಸು ಹೊತ್ತು ಅಂಗಳದಲ್ಲಿ ಬೆನ್ನು ಚೆಲ್ಲಿ ಮಲಗಿದ್ದ ಗುಣಶಾರಿ ಮನೆಯ ಒಳಕ್ಕೆ ಬಾಗಿಲು ನೂಕ್ಕೊಂಡು ನಡೆದು ಹೋಗ್ತಾ ಇದ್ರೆ ಮಂಚದ ಮೇಲೆ ಎದ್ದು ಕುಳಿತಿದ್ದ ಸೀತಾರಾಮು ಪ್ರಶ್ನೆಗಳೇ ಇಲ್ಲದ ಕಣ್ಣುಗಳಲ್ಲಿ ಅವಳನ್ನೇ ನೋಡ್ತಾ ಇದ್ದ. ಏನಾತು? ಗುಣಶಾರಿಯೇ ನಡುಮನೆಯಲ್ಲಿ ಗಕ್ಕನೆ ನಿಂತು ಕೇಳಿದಳು. ಒಂದು ಕ್ಷಣ ಸೀತಾರಾಮು ಅವಳ ರವಿಕೆಯಿಲ್ಲದ ತೋಳನ್ನೇ ನೋಡ್ದ. ರವಿಕೆ ಕೈಯಲ್ಲಿತ್ತು, ಸೀರೆಗೆ ನೆರಿಗೆ ಇರಲಿಲ್ಲ. ಅದು ತನ್ನಷ್ಟೇ ನಿಶ್ಯಕ್ತವಾಗಿ ಅವಳನ್ನ ಅಪ್ಪಿಕೊಂಡಿತ್ತು. ಹೆಂಡತಿ ರಾತ್ರಿಯ ಆ ಮೂರನೇ ಜಾವದಲ್ಲಿ ಎಲ್ಲಿಗೆ ಎದ್ದು ಹೋಗಿ ಎಲ್ಲಿಂದ ಬರ್ತಾ ಇದ್ದಾಳೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಲಾಗದ ಹೆಬಗನೇನಲ್ಲ ಸೀತಾರಾಮು. ಆದರೂ ಅವಳನ್ನೇ ದಿಟ್ಟಿಸುತ್ತಾ ಕುಳಿತ. ಏನಾತು ಅಂದೆ? ಮತ್ತೆ ಕೇಳಿದಳು ಗುಣಶಾರಿ. ಏನಿಲ್ಲ, ನಿದ್ದೆ ಹತ್ಲಿಲ್ಲ ಅಂದ ಸೀತಾರಾಮು. ಯಾವಾಗಿಂದ?
ನೀ ಹೊರಗೋದಲ್ಲ ಆವಾಗಿಂದ ಅಂದ್ಬಿಟ್ಟ. ಗುಣಶಾರಿ ಆಶ್ಚರ್ಯದ, ಭಯದ, ಆತಂಕದ ಒಂದೇ ಒಂದು ಭಾವನೆಯನ್ನು ತೋರಗೊಡಲಿಲ್ಲ. ಹೌದೇನ? ಬಾಗ್ಲು ಮುಂದ ಮಾಡಿ ಮಕ್ಕೋ, ಮುಂಜಾನೆ ಭಾಳ ಕೆಲಸ ಅದಾವು ಅಂದವಳೆ ಧಡಧಡನೆ ತನ್ನ ಕೋಣೆಗೆ ನಡೆದು ಹೋದಳು. ಮುಂಜಾನೆ ನಿಜಕ್ಕೂ ಸೀತಾರಾಮುವಿಗೆ ಸಾಕಷ್ಟು ಕೆಲಸ ಬೀಳಲಿದೆ ಎಂಬುದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಎಂದಿನಂತೆ ಬೆಳಗ್ಗೆ ಎದ್ದು ಹಿತ್ತಲಿಗೆ ಹೋಗುವ ಸೀತಾರಾಮು ಮಂಜರನ ಹೆಣ ನೋಡ್ದವನೇ ಚಿಟಿ ಚಿಟಿ ಚೀರುತ್ತಾ ಮನೆಯೊಳಕ್ಕೆ ಓಡ್ಬರ್ತಾನೆ. ಈ ನಾಗರ ಕಣ್ಣಿನ್ಯಾವ ಸತ್ತಾನೆ ನೋಡ್ಬಾ ಶಾರಿ ಎಂದು ಕೂಗಿ ತನ್ನನ್ನು ಎಬ್ಬಿಸ್ತಾನೆ. ಅಲ್ಲಿಂದ ಶುರುವಾಗ್ತದೆ ಸೀತಾರಾಮುವಿನ ಚಡಪಡಿಕೆ. ಅವನಿಗೆ ಹೆಣಗಳು ಅಂದ್ರೆ ಭಯ. ಊರ ಮಂದಿಗೆಲ್ಲ ಹೇಳಿ ಕಳಿಸ್ತಾನೆ, ಎಲ್ಲಿಂದ ಬಂದವನು, ಯಾವ ಜಾತಿಯವನು, ಇವನನ್ನ ಸುಡಬೇಕು, ಹೂಳಬೇಕು, ಸತ್ತದ್ದಾದ್ರೂ ಯಾಕೆ ಅಂತ. ರಾಮರಾಮ, ಸಂಜೆ ತನಕ ಪಂಚಾಯಿತಿಯೇ ಆಗತ್ತೆ. ಬೆಳಗ್ಗೆ ಊರ್ ಜನ ಸೇರೋದ್ರೊಳಗಾಗಿ ತಾನು ಎದ್ದು ಸ್ನಾನ ಮುಗಿಸ್ಬೇಕು ಅಂತ ಅಂದುಕೊಳ್ಳುತ್ತಲೇ ಮಂಚದ ಮೇಲೆ ಅಡ್ಡಾದಳು ಗುಣಶಾರಿ. ಆದರೆ ಬೆಳಗ್ಗೆ ಅವಳು ಅಂದುಕೊಂಡಂತಹದ್ದು ಏನೂ ಆಗಿರಲಿಲ್ಲ. ಅವಳಿಗೆ ಎಚ್ಚರವಾಗುವ ಹೊತ್ತಿಗೆ ಭರ್ಜರಿಯಾಗಿ ಬೆಳಕರಿದಿತ್ತು. ಸೀತಾರಾಮು ಮನೆಯಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಅನುಮಾನಿಸುತ್ತಲೇ ಹಿತ್ತಲಿಗೆ ಹೋದ ಗುಣಶಾರಿಗೆ ಹಳ್ಳಿಯ 5-6 ಜನರ ಜೊತೆ ಸೇರಿಕೊಂಡು ಮಂಜ್ರನ ಹೆಣವನ್ನ ಬಣವೆಯಿಂದ ದೂರಕ್ಕೆ ಒಯ್ದು ಮಲಗಿಸಿ ಅದಕ್ಕೊಂದು ಚಟ್ಟ ಕಟ್ಟಿಸ್ತಾ ಇದ್ದ ತನ್ನ ಗಂಡ ಕಾಣಿಸ್ದ. ಮುಖದಲ್ಲಿ ಭಯ ಇರಲಿಲ್ಲ, ಯಾವುದೋ ಖಿನ್ನತೆ ಇತ್ತು. ಮೈ ಮುರಿಯೇ ದುಡಿತಾ ಇದ್ದ ಆಳು ಸತ್ರೆ ಧಣಿಗಳಿಗೆ ಆಗುವಂತಹ ಖಿನ್ನತೆ ಇರಬೇಕು ಅಂತ ಅಂದ್ಕೊಂಡ್ಲು. ಗುಣಶಾರಿ ಹಿತ್ತಲಿಗೆ ಬಂದದ್ದನ್ನ ಅಲ್ಲಿದ್ದವನೊಬ್ಬ ಗಮನಿಸ್ತಾ ಇದ್ದಂತೆಯೇ ಸೀತಾರಾಮು ಅವನ ಕಡೆಗೆ ನಡೆದು ಬಂದ. ಮಂಜರ ಹಾವು ಕಡ್ದು ಸತ್ತೋಗ್ಯಾನ, ಸುಡ್ಬೇಕಂತ ಮಾಡೀನಿ, ಹಳ್ಳದ ದಂಡ್ಯಾಗ ಸುಟ್ಟು ಬರ್ತೀನಿ ಏನು ಅಂದ. ಗುಣಶಾರಿ ಮಾತಾಡ್ಲಿಲ್ಲ. ಅಲ್ಲಿದ್ದವರೆಲ್ಲ ಅವಳನ್ನೇ ನೋಡ್ತಾ ಇದ್ರು. ಬಾಯಿಗೆ ಸೆರಗು ಅಡ್ಡ ಇಟ್ಕೊಂಡು ಒಳಮನೆಗೆ ಹೋದವಳು ಸ್ವಲ್ಪ ಹೊತ್ತಿನ ನಂತರ ಹಿತ್ತಲಿಗೆ ಬಂದು, ಏನ್ರೀ ಅಂದಳು. ಹತ್ತಿರಕ್ಕೆ ಬಂದ ಸೀತಾರಾಮುವಿನ ಕೈಗೆ ನಾಣ್ಯವೊಂದನ್ನ ಇಟ್ಟು, ಇದನ್ನ ಅವನ ಬಾಯಾಗಿಟ್ಟು ತಲೆ ಮ್ಯಾಲೊಂದು ಗಂಧದ ಕಟಿಗೆ ಇಟ್ಟು ಬೆಂಕಿ ಕೊಡ್ರಿ, ನಾನು ಹಿತ್ತಲದಾಗಿನ ಹುತ್ತಕ್ಕ ಹಾಲು ಚೆಲ್ತೀನಿ ಅಂದಳು. ಅಂಗೈಯಲ್ಲಿ ನಿಗಿನಿಗಿಸುತ್ತಿದ್ದ ನಾಣ್ಯವನ್ನೇ ನೋಡ್ದ ಸೀತಾರಾಮು. ಅವನಿಗೆ ಗೊತ್ತು ಅದು ಬಂಗಾರದ್ದು. ತಿರುಗಿ ಮಾತನಾಡುವ ಚೈತನ್ಯವಾಗಲಿ ಉಮೇದಿಯಾಗಲಿ ಅವನಿಗೆ ಇರಲಿಲ್ಲ. ನಾಣ್ಯವನ್ನ ಜೇಬ್ನಲ್ಲಿ ಇಟ್ಟುಕೊಂಡು ಹಿಂತಿರುಗಿದ. ಹಳ್ಳಿಗರು ಮಂಜರನ ಹೆಣವನ್ನ ಹೆಗಲಿಗೆ ಎತ್ಕೊಂಡ್ರು. ಅವತ್ತು ರಾತ್ರಿ ವಿನಾಕಾರಣ ಅಲ್ಲಿ ದೊಡ್ಡ ಮಳೆಯಾಯಿತು.
ಹಾಗೆ ಶೀರಹುಣಸಿ ಗ್ರಾಮದ ಕಡೇಮನಿ ಸೀತಾರಾಮುವಿನ ಪತ್ನಿ ಗುಣಶಾರಿ ಮದುವೆಯಾದ 16 ವರ್ಷಗಳ ನಂತರ ಇದ್ದಕ್ಕಿದ್ದಂತೆ ಜೋಗೇರ ಗುಡ್ಡ ಇಳಿದು ಬಂದ ಭಗವಂತ ಫಲ ಕೊಟ್ಟನೇನೋ ಎಂಬಂತೆ ಬಸಿರಾಗ್ಬಿಟ್ಟಿದ್ದಾಳೆ ಎಂಬ ಸುದ್ದಿ ಸುತ್ತ 10 ಹಳ್ಳಿಗಳಲ್ಲಿ ಆನಂದದಿಂದ ಹಬ್ಬಿತ್ತು. ಹತ್ತಿರದ ಗೆಳೆಯರು ಸೀತಾರಾಮುವನ್ನ ಅಕ್ಕರೆಯಿಂದ ಗೇಲಿ ಮಾಡಿದ್ರು. ಆಗಲೂ ಸೀತಾರಾಮು ತನ್ನ ಹಣೆಯ ಮುದುರುಗಳನ್ನ ಸಡಿಲಗೊಳಿಸದೆ, ಬೇಡದಾಗ ಕೊಡದ ಭಗವಂತ ಬೇಡೋದನ್ನು ಮರೆತ್ಕುಂತಾಗ ಕೊಡಕತ್ಯಾನ, ಬ್ಯಾಡನ್ಲಿಕ್ಕೆ ನಾವ್ಯಾರು ಎಂದು ಗಂಭೀರವಾಗಿಯೇ ಹೇಳಿದ್ದ. ಶೀರ ಹುಣಸಿಯ ಹೆಂಗಸರು ಮಾತ್ರ ಒಂದಲ್ಲ ಒಂದು ನೆಪ ಇಟ್ಕೊಂಡು 16 ಅಂಕಣದ ಮನೆಗೆ ಬಂದು ಶಾರವ್ವ ಇದ್ದಾಳೇನ್ರಿ ಎನ್ನುತ್ತಾ ಒಳಮನೆಗೆ ನುಗ್ಗುತ್ತಿದ್ರು. ಮೂರನೆಯ ತಿಂಗಳ ಹೊತ್ತಿಗಾಗಲೇ ಮೈ ತುಂಬಿಕೊಂಡು ಲಕ್ಷಣವಾಗಿ ಕಾಣ್ತಾ ಇದ್ದ ಗುಣಶಾರಿ ಎಲ್ಲರ ಕಣ್ಸೆಳೆಯುವಂತಿದ್ದಳು. ಸಾಮಾನ್ಯವಾಗಿ ಆರಂಭದಲ್ಲಿ ಬಸುರಿಯರಿಗೆ ಆಗುವ ಮುಂಜಾನೆಯ ಉಬ್ಬಳಿಕೆ, ವಾಂತಿ, ಸುಸ್ತು, ಊಟ ಹೋಗದಿರುವಿಕೆ ಮುಂತಾದವು ಯಾವ ಗುಣಶಾರಿಯನ್ನ ಕಾಡ್ಲಿಲ್ಲ. ಮುಂಚಿಗಿಂತ ಲವಲವಿಕೆಯಿಂದ 16 ಅಂಕಣದ ಮನೆ ತುಂಬ ಓಡಾಡ್ಕೊಂಡಿದ್ದಳು. ನೋಡಲು ಬರುವ ಗೆಳತಿಯರಿಗೆಲ್ಲ ತಾನು ಮಗುವಿಗಾಗಿ ಹೆಣೆಯತೊಡಗಿರುವ ಸ್ವೆಟರು, ಕುಲಾವಿ, ಕಾಲುಚೀಲಗಳನ್ನ ಹೆಣಿಗೆ ಕಡ್ಡಿಗಳ ಸಮೇತ ತೋರಿಸ್ತಾ ಇದ್ದಳು. ಬಂದವರೆಲ್ಲ ಗುಣಶಾರಿಯ ಕಣ್ಣುಗಳಲ್ಲಿ ಆನಂದದ ಹೊಳೆ ಹರಿತಾ ಇರೋದನ್ನ ಸ್ಪಷ್ಟವಾಗಿ ಗಮನಿಸ್ತಾ ಇದ್ರು. ಒಬ್ಬ ಸೀತಾರಾಮು ಮಾತ್ರ ತನ್ನ ಹೆಂಡತಿಯ ಕಣ್ಣುಗಳಲ್ಲಿ ಸಡಗರ, ಸಂಭ್ರಮಗಳಿಗಿಂತ ಯಾರದ್ದೋ ನಿರೀಕ್ಷೆಯೇ ತೀವ್ರವಾಗಿದೆ ಎಂಬುದನ್ನ ಗುರುತಿಸಿದ್ದ. ಎಲ್ಲೋ ಚಕ್ಕಡಿಯ ಗಾಲಿ ಖಟಕ್ಕಂದ್ರೆ, ಗಾಳಿಗೆ ಚಿಲಕ ಕದಲಿದರೆ, ಯಾರೋ ಮನೆ ಮುಂದಿನ ದಣಪೆ ಸರಸಿದ್ರೆ ಸಾಕು, ಗುಣಶಾರಿ ಮನೆಯ ಒಂದು ತುದಿಯಿಂದ ಮತ್ತೊಂದು ತುದಿಗೆ ಬಂದು ಯಾರ ಬಂದ್ರೇನು ಅನ್ನುತ್ತಿದ್ದಳು. ಯಾರು ಬರ್ಬೇಕಿತ್ತು ನಿನಗ? ಅದೊಮ್ಮೆ ಸೀತಾರಾಮು ಬಾಯಿ ಬಿಚ್ಚಿ ಕೇಳಿಯೇ ಬಿಟ್ಟ. ಅವತ್ತು ಮಾತ್ರ ಗುಣಶಾರಿ ಮುಗುಳ್ನಗೆಯ ಲವಲೇಶವೂ ಇಲ್ಲದ ಕಣ್ಣುಗಳಲ್ಲಿ ಗಂಡನನ್ನ ನೋಡಿ, ನಿನ್ಗ್ಯಾಕಿದ್ದಿತ್ತು ಉಸಾಬ್ರಿ? ನೀನ್ ಮಾಡಿದ್ದಲ್ಲ, ನೀನ್ ಕೊಟ್ಟಿದ್ದಲ್ಲ, ಕೈ ಮುಗಿದ ದೇವರು ಕಣ್ಬಿಟ್ಟಾನ, ನಿನ್ನ ಉಸಿರು ನೀನ್ ನೋಡ್ಕ್ಯಾ, ಬರೋರ್ ಯಾರೋ ಬಂದೇ ಬರ್ತಾರ ಅಂದ್ಬಿಟ್ಟಿದ್ದಳು. ಈ ಬಾರಿ ಮಾತ್ರ ಸೀತಾರಾಮುವಿನ ಕಣ್ಣುಗಳಲ್ಲಿನ ಗಾಂಭೀರ್ಯವೆಲ್ಲ ಕೊಚ್ಚಿ ಹೋಗಿ ಅದೊಂದು ವಿವರಿಸಲಾಗದ ದಿಗಿಲು ಮನೆ ಮಾಡ್ಕೊಂಡ್ಬಿಟ್ಟಿತ್ತು. ಅದೇನು ಅವನ ಅದೃಷ್ಟವೋ ಅಥವಾ ಉದ್ದೇಶಪೂರ್ವಕವಾಗಿ ಅವನೇ ಎಲ್ಲಿಗಾದರೂ ಹೊರಟು ಹೋಗಿದ್ದನೋ ಗೊತ್ತಿಲ್ಲ. 16 ವರ್ಷದ ಹಿಂದೆ ಅವರ ಮದುವೆಯಾದ ಹೊಸತರಲ್ಲಿ ಮನೆಯ ಅಂಗಳದ ತನಕ ಬಂದು ಗುಣಶಾರಿಯ ಕೈ ನೋಡಿ ಶಾಸ್ತ್ರ ಹೇಳಿದ್ದ ಬೊಚ್ಚು ಬಾಯಿಯ ಜೋಗತಿ ಇದ್ದಕ್ಕಿದ್ದಂತೆ ಮನೆ ಮುಂದೆ ಕಾಣಿಸ್ಕೊಂಡಾಗ ಸೀತಾರಾಮು ಮನೇಲಿರಲಿಲ್ಲ.
ಅವತ್ತಿಗೆ ಗುಣಶಾರಿಯ ಗರ್ಭ ಫಲಿಸಿ ಪೂರ್ತಿ 4 ತಿಂಗಳಾಗಿದ್ವು. ಸೀತಾರಾಮು ಬೆಳಗ್ಗೆಯೇ ಎದ್ದು ಹೆಗಲಿಗೆ ಟವಲು ಬಿಸಾಕೊಂಡು ಯಾವುದೋ ಕೆಲಸಕ್ಕೆ ಅಂತ ಹೊರಟು ಹೋಗಿದ್ದ. ತುಂಬಾ ತಡವಾಗಿ ಎದ್ದು ನೆಪಕ್ಕೊಂದು ಅಡುಗೆ ಮಾಡ್ಕೊಂಡಿದ್ಲು ಗುಣಶಾರಿ. ಅವತ್ತು ಅದೇನನ್ನಿಸ್ತೋ ಸುಮ್ಮನೆ ಒಮ್ಮೆ ಹಿತ್ತಲಿಗೆ ಹೋಗಿ ಹುಲ್ಲು ಮೆದೆಯ ನೆರಳಲ್ಲಿ ಮಂಜರ ಯಾವಾಗಲೂ ಮಲಗಿರ್ತಾ ಇದ್ದ ಜಾಗದಲ್ಲಿ ಬೆನ್ನು ಚೆಲ್ಲಿ 10 ನಿಮಿಷ ಮಿಸುಗಾಡದೆ ಮಲಗಿ ಎದ್ದು ಬಂದಿದ್ದಳು. ಮಧ್ಯಾಹ್ನದ ಉರಿ ಬಿಸಿಲ ತಾಪಕ್ಕೆ ಗರ್ಭವತಿಯ ಕೆನ್ನೆಗಳು ಕೆಂಪಡರಿ ಹೋಗಿದ್ದವು. ಬೆಳಗ್ಗೆಯೇ ಕೆಡವಿ ತಂದಿದ್ದ ಹಿತ್ತಲ ಒಳಗಿನ ಹುತ್ತದ ಮಣ್ಣು ಬೆರಳ ತುದಿಯಲ್ಲಿ ಸಣ್ಣಗೆ ನುಸಿ ಮಾಡಿ ಒಂದು ಚಿಟಿಕೆಯಷ್ಟು ಬಾಯಿಗೆ ಹಾಕಿಕೊಳ್ಳಬೇಕೆಂಬಷ್ಟರಲ್ಲೇ 16 ಅಂಕಣದ ತಲಬಾಗಲಲ್ಲಿ ಯಾವತ್ತೂ ಕೇಳದ ಗೆಜ್ಜೆಯ ಸದ್ದು ಕೇಳಿಸ್ತು. ಹುತ್ತದ ಮಣ್ಣು ತಟ್ಟೆಗೆ ಚೆಲ್ಲಿ ಮುಂದಲ ಮನೆ ತನಕ ಬಂದ ಗುಣಶಾರಿಯ ಕಣ್ಣು ಇದ್ದಕ್ಕಿದ್ದಂತೆ ದೇದೀಪ್ಯಮಾನವಾಗಿ ಹೊಳಿತಾ ಇದ್ವು. ಮುಖ ಇನ್ನಷ್ಟು ಕೆಂಪಗಾಯಿತು. ಅಮ್ಮ ಎಂಬ ಸಂಭ್ರಮದ ಕೂಗೊಂದು ಗುಣಶಾರಿಯ ಗಂಟಲ ಒಳಗೆ ಎಷ್ಟೋ ಯುಗಗಳಿಂದ ಕಾದಿದ್ದ ಕೇಕೆಯಂತೆ ಎದ್ದು ಈಚೆಗೆ ಬಂದಿತ್ತು. ಬಾಗಿಲಲ್ಲೇ ನಗುತ್ತಾ ನಿಂತಿದ್ದಳು ಜೋಗತಿ. 16 ವರ್ಷಗಳೆಂಬುವವು ಅವಳ ಮೇಲೆ ಸುಮ್ಮನೆ ಸರಿದು ಹೋಗಿರಲಿಲ್ಲ. ಕೆನ್ನೆಯ ಸುಕ್ಕುಗಳು ಆಳವಾಗಿದ್ದುವು, ಹಣೆಯ ಗೆರೆಗಳು ಸೀಳು ಹೋಗಿದ್ದವು. ಬೊಚ್ಚು ಬಾಯಿ ಒಳಕ್ಕೆ ಕುಸಿದು ಹೋಗಿ ನುಣ್ಣಗಿನ ಗದ್ದದ ಮೂಳೆ ಮಾತ್ರ ವಿಕಾರವಾಗಿ ಮುಂದಕ್ಕೆ ಚಾಚಿತ್ತು. ತಲೆಗೂದಲು ಸಿಂಪರೆದ್ದು ಹೋದ ಪೊರಕೆಯಂತೆ ವಿರಳವಾಗಿ ಬೆಳ್ಳಗಾಗಿ ಒಂದು ಆಕಾರವೇ ಇಲ್ಲದ ಹಾವಿನ ಹೆಡೆಯಂತೆ ಅವಳ ಭುಜಗಳ ಮೇಲಕ್ಕೆ ಇಳೆ ಬಿದ್ದಿದ್ದು. ವೃದ್ಧ ಜೋಗತಿ ಸತ್ತು ಹೋದ ಮಂಜರನ ಬಾಯಲ್ಲಿ ಹುಟ್ಟಿದ ನೊರೆಯಷ್ಟೇ ಬೆಳ್ಳಗಿನ ನೂಲಿನ ಸೀರೆಯೊಂದನ್ನ ಉಟ್ಕೊಂಡಿದ್ದಳು. ಹಣೆಗೆ ರೂಪಾಯಗಲದ ಕೆಂಪು ಕುಂಕುಮ ಇತ್ತು. ಆದರೆ ಯಾವ 16 ವರ್ಷಗಳ ಕಾಲವೂ ಅವಳ ಕಣ್ಣುಗಳಲ್ಲಿನ ಹೊಳಪನ್ನ ಮಂಕುಗೊಳಿಸಿರಲಿಲ್ಲ. ಅವು 16 ವರ್ಷಗಳ ಹಿಂದೆ ಹೊಳೆದಷ್ಟೇ ಕಪ್ಪಗೆ, ಸ್ಫುಟವಾಗಿ, ಚುರುಕಾಗಿ ಹೊಳಿತಾ ಇದ್ವು. ಬಂದು ಬಿಟ್ಟಿಲ್ಲವೇ ಯವ್ವಾ ಎಂದು ತೆಕ್ಕೆಗೆ ಬಿದ್ದು ತಬ್ಬಿಕೊಂಡ ಗುಣಶಾರಿಯ ದನಿಯಲ್ಲಿ ಅಳುವಿನ ಮೊದಲ ರೇಖೆಗಳಿದ್ವು. ಬರಬೇಕಲ್ಲ ಮಗಳ, 4 ತುಂಬಿ 5ರಾಗ ಬಿತ್ತಲ್ಲ. ಗುಣಶಾರಿಯನ್ನ ತಬ್ಬಿಕೊಂಡೇ ನುಡಿದಳು ಜೋಗತಿ. ಅವಳ ಹೆಗಲು ತಬ್ಬಿ ಹಿಡಿದು ನಿಂತ ಗುಣಶಾರಿಗೆ ಬಿಸಿಲಲ್ಲಿ ನಡೆದು ಬಂದ ಜೋಗತಿಯ ದೇಹದಿಂದ ಹೊಮ್ಮುತ್ತಿರುವುದು ಅದೇ ಹುತ್ತದ ಮಣ್ಣಿನ ವಾಸನೆ ಎಂಬುದು ಅರಿವಿಗೆ ಬರ್ತಾ ಇದ್ದಂತೆಯೇ ಅದೊಂದು ತೆರನಾದ ಆನಂದ ದೇಹವನ್ನೆಲ್ಲ ಆಕ್ರಮಿಸಿಕೊಂಡ್ಬಿಡ್ತು. ಜೋಗತಿಯನ್ನ ಕೈ ಹಿಡಿದು ಒಳಮನೆಗೆ ಕರೆದೊಯ್ದು ಕಾಲು ತೊಳೆದು ಹೊಟ್ಟೆ ತುಂಬ ಉಣಬಡಿಸಿದಳು ಗುಣಶಾರಿ. ಬರದೆ ಬರದೆ 16 ವರ್ಷಗಳ ನಂತರ ಬಂದ ಜೋಗತಿ ಗುಣಶಾರಿಯ ಕಣ್ಣುಗಳಿಗೆ ಹೆತ್ತ ತಾಯಿಗಿಂತ ಆತ್ಮೀಯಳಾಗಿ ಕಂಡಳು. ಈಕೆಗಾಗಿ ಅದೆಷ್ಟು ಊರು ಅಲೆದೆ, ಯಾವೆಲ್ಲ ಜಾತ್ರೆ ಹುಡುಕಿಸಿದೆ ಎಂಬುದು ನೆನಪಾಗಿ, ಬರೋದ್ ಬಂದಿದಿ, ಇನ್ ಹೋಗೋ ಮಾತು ತೆಗಿಬೇಡ. ತಣ್ಣಗ ನನ್ನ ಮನೆಯಾಗಿರು, ನನ್ನ ಹಡವಣಿಗೆ ಮಾಡಿಸು, ನಿನ್ನ ನೆಳ್ಳು ನನ್ನ ಮ್ಯಾಲಿರ್ಲಿ ಅಂತ ಅನ್ಬೇಕು ಅಂತ ಬಾಯಿ ತೆರೆದಳು. ಅಷ್ಟರಲ್ಲಿ ಜೋಗ್ತಿ, ಆತು, ನಿನ್ನ ಅರಮನ್ಯಾಗ ನನಗ ಇರಾಕೊಂದು ಜಾಗ ತೋರಿಸ್ಬಿಡು ಮಗಳೇ, ಈ ಮನೆಯಾಗ ನಂದು ಭಾಳ ಕೆಲಸ ಐತಿ ಅಂದುಬಿಟ್ಟಳು. ಗುಣಶಾರಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೆ ಮನೆಯೊಳಗೆ ಕಾಲಿಟ್ಟ ಕೂಡಲೇ ಸೀತಾರಾಮು ಮುದಿ ಜೋಗತಿಯ ಮುಖ ಕಂಡು ಬೆಚ್ಚು ಬಿದ್ದಿದ್ದ. ಅದೇಕೋ ಅವಳ ಕಣ್ಣುಗಳಿಗೂ 4 ತಿಂಗಳ ಹಿಂದೆ ಸತ್ತ ಮಂಜರನ ಕಣ್ಣುಗಳಿಗೂ ಬಣ್ಣವೊಂದರ ಹೊರತು ಮತ್ಯಾವ ವ್ಯತ್ಯಾಸವೂ ಇಲ್ಲವೇ ಇಲ್ಲ ಅಂತ ಅನ್ನಿಸ್ಬಿಡ್ತು. ಮುದುಕಿ ಅವನ ನಿಬ್ಬೆರಗಾದ ಕಣ್ಣುಗಳನ್ನು ನೋಡಿ ಬಚ್ಚು ಬಾಯಿಯಲ್ಲಿ ನಗೆ ಅರಳಿಸಿತ್ತು. ಅದಕ್ಕಿಂತ ತೀವ್ರವಾಗಿ ಸೀತಾರಾಮು ಗಾಬರಿಗೊಂಡದ್ದು ಮುದಿ ಜೋಗತಿ ಮನೆಗೆ ಬಂದ ಮೂರನೆಯ ರಾತ್ರಿ ಜಲಬಾಧೆಗೆ ಅಂತ ಮನೆಯಿಂದ ಹೊರಬಂದ ಸೀತಾರಾಮು ಅಂಗಳದಲ್ಲಿ ಕಂಡ ದೃಶ್ಯದಿಂದಾಗಿ. ಸೀತಾರಾಮು ಆ ರಾತ್ರಿ ಅಂಗಳದಲ್ಲಿ ಏನು ಕಂಡ ಅಂತ ನಾಳಿನ ಕಥೆಯಲ್ಲಿ ಕೇಳೋಣ.